ಉಜಿರೆಯ ನಿವಾಸಿ ಪ್ರೇಮಕ್ಕ ಅವರ ಮುರುಕಲು ಮನೆ ಮಳೆಗೆ ಬಿದ್ದಿರುವ ಘಟನೆ ನಡೆದಿದೆ. ಒಂದು ವೇಳೆ ಪ್ರೇಮಕ್ಕ ಅದೇ ಮನೆಯಲ್ಲಿ ಇರುತ್ತಿದ್ದರೆ ಉಜಿರೆಯಲ್ಲಿ ದೊಡ್ಡ ಅನಾಹುತವೇ ನಡೆಯುತ್ತಿತ್ತೇನೋ. ಇತ್ತೀಚೆಗೆ U plus TV Premakka ಅವರ ಕಡುಬಡತನ ಮತ್ತು ಮುರುಕಲು ಮನೆಯ ಬಗ್ಗೆ ವಿಸ್ತೃತ ಪ್ರತ್ಯಕ್ಷ ವರದಿಯನ್ನ ಬಿತ್ತರಿಸಿತ್ತು. ಈ ವೇಳೆ ಅವರ ಕಷ್ಟಕ್ಕೆ ಅನೇಕರು ಸ್ಪಂದಿಸಿದ್ರು ಕೂಡ. ಉಜಿರೆಯ ಜನಾರ್ದನ ದೇವಸ್ಥಾನದ ಮೊಕ್ತೇಸರರಾದ ಶರತ್ ಕೃಷ್ಣ ಪಡ್ಮೆಟ್ಟಾಯ ಈ ಕುಟುಂಬಕ್ಕೆ ತಾತ್ಕಾಲಿಕ ಬಾಡಿಗೆ ಮನೆಯನ್ನ ವ್ಯವಸ್ಥೆ ಮಾಡಿಕೊಟ್ಟಿದ್ರು. ಹೀಗಾಗಿ ಪ್ರೇಮಕ್ಕ ಮತ್ತು ಇಬ್ಬರು ಮಕ್ಕಳು ಬಾಡಿಗೆ ಮನೆಗೆ ಸ್ಥಳಾಂತರಗೊಂಡಿದ್ರು. ಇದೇ ವೇಳೆ ಮಳೆಯಿಂದಾಗಿ ಮನೆಯ ಹಿಂದಿನ ಗೋಡೆ ಬಿದ್ದಿದೆ. U plus alert ಅವರ ಪರಿಸ್ಥಿತಿಯನ್ನ ತಲುಪಿಸಿದ್ದರಿಂದ ಸಂಭವಿಸಬಹುದಾದ ಭಾರೀ ಅನಾಹುತವನ್ನ ತಪ್ಪಿಸಿದಂತೆ ಆಗಿದೆ.
ಪ್ರೇಮಕ್ಕ ಹಾಗೂ ಅವರಿಗೆ ಸಂಬಂಧಪಟ್ಟಾಗೆ ಇಬ್ಬರು ಮಕ್ಕಳು ಆ ಮನೆಯಲ್ಲಿ ಇದ್ದರು. ಈಗ ನಿನ್ನೆಗೆ ಆ ಮನೆಯ ಹಿಂದ್ಗಡೆ ಗೋಡೆ ಎಲ್ಲ ಬಿದ್ದಿದೆ. ಅದೀಗ ನಮಗೆ ನಿನ್ನೆ ಸಂಜೆ ಗೊತ್ತಾಯಿತು. ಈಗ ನೀವು ವಿಡಿಯೋ ಮಾಡಿದ ನಂತರ ಕಂಪ್ಲೀಟ್ ಬಿದ್ದದ್ದು ಗೊತ್ತಾಗಿದೆ. ಈಗ ಅವರನ್ನು ಮೊನ್ನೆ ನಿಮ್ಮ ಯು ಪ್ಲಸ್ನ ಮೂಲಕ ಫಸ್ಟಿಗೆ ಪ್ರಸಾರ ಮಾಡಿದ್ದು ಯು ಪ್ಲಸ್ನವರು. ನೀವು ಪ್ರಸಾರ ಫಸ್ಟಿಗೆ ಮಾಡಿದ ಕಾರಣ ಅವರಿಗೊಂದು ಬದಲಿ ವ್ಯವಸ್ಥೆ ಕೂಡ ಆಯಿತು. ಆ ಮನೆಯಿಂದ ಅವರು ಶಿಫ್ಟ್ ಆಗುವಾಗಾಯಿತು. ಇವತ್ತು ಆ ಮನೆಯಲ್ಲಿ ಅವರು ಇರ್ತಿದ್ರೆ ಏನಾದರೂ ಹೆಚ್ಚು ಕಮ್ಮಿ ಆಗ್ತಿತ್ತು. ಯಾಕಂದರೆ ಬಿದ್ದ ರಾತ್ರಿ ರಾತ್ರಿ ಟೈಮಲ್ಲಿ ಅವರು ಮಲಗಿರ್ತಾರೆ. ಮಲಗಿದ ಟೈಮಲ್ಲಿ ಆ ರೀತಿ ಬಿದ್ದರೆ ಅವರ ಮೇಲೆ ಬೀಳ್ತಿತ್ತು. ನಮಗೆ ಮರುದಿವಸಕ್ಕೆ ಏನೋ ಬಾಡಿ ಸಿಗ್ತಾ ಇತ್ತು. ಇದು ನಮ್ಮ ಅದೃಷ್ಟವತ್ತು ನಮ್ಮ ಉಜಿರೆಯ ದನಿಗಳಾದ ಶರತ್ಕೃಷ್ಣ ಭಟ್ನವರವರಿಗೆ ಬೇರೆ ಒಂದು ಮನೆ ಬಾಡಿಗೆ ಮನೆ ಮಾಡಿಕೊಟ್ಟ ಕಾರಣ ಇವತ್ತು ಅಲ್ಲಿಗೆ ಅವರು ಸ್ಥಳಾಂತರ ಆಗಿದ್ದಾರೆ. ಮೂರು ಜೀವ ಈ ರೀತಿಯಿಂದಾಗಿ ನಮಗೆ ಉಜಿರೆಯವರಿಗೆ ಉಳಿದಂತಾಗಿದೆ. ಈಗ ಮುಂದಿನ ದಿನಗಳಲ್ಲಿ ಅವರಿಗೆ ನನ್ನ ಗಮನಕ್ಕೆ ಬಂದಾಗೆ ujire ಪಂಚಾಯತಿಂದ ಅವರಿಗೆ ಜಾಗದ ವ್ಯವಸ್ಥೆ ಮಾಡಿಕೊಡ್ತಾರೆ ಅಂತೇಳಿ ಯಾರೋ ಈಗ ಮಾತಾಡುವಾಗ ಹೇಳಿದರು. ಈಗ ಜಾಗ ujire ಪಂಚಾಯತ್ನ ಕೊಟ್ಟರೆ ಸಾರ್ವಜನಿಕರು ಅವರಿಗೆ ಮನೆ ಕಟ್ಟಲಿಕ್ಕೆ ಹಣದ ರೂಪದಲ್ಲಿ ಅಥವಾ ಕಟ್ಟಡ ಸಾಮಗ್ರಿಯ ರೂಪದಲ್ಲಿ ಅವರಿಗೆ ಏನಾದರೂ ಒಂದು ಸಹಾಯ ಮಾಡಿದರೆ ಅವರಿಗೆ ಅತಿ ಶೀಘ್ರದಲ್ಲಿ ಮನೆ ಕಟ್ಟಿಕೊಡ್ಬೋದು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.